ಯೂಶಲಿ ಕೆಮಿಕಲ್ ಹೇರ್ ಡೈ ಅಂತ ಅಂದಾಗ ಸುಮಾರು ಜನ ಇಷ್ಟಪಡಲ್ಲ, ಯಾಕೆಂದರೆ ಅದ್ರಲ್ಲಿ ಕೆಮಿಕಲ್ ಇರುತ್ತೆ ಅಂತ. ಆಮೇಲೆ ಅದು ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಕೂದಲು ಡ್ಯಾಮೇಜ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಆಯಿತಾ? ಒಂದು 20-25 ದಿನ ಆದಮೇಲೆ ಮತ್ತೆ ತೊಳಿಬೇಕು ಅಂತ ಅಂತಾರೆ. ಅದೇ ರೀತಿ ನಮ್ಮ ಆಯುರ್ವೇದಿಕ್ ಬ್ಲ್ಯಾಕ್ ಹೆನ್ನ ತಗೊಂಡಾಗ ಸುಮಾರು ಜನ 25 ದಿನ 30 ದಿನ ಆದಮೇಲೆ ಮತ್ತೆ ಬ್ಲ್ಯಾಕ್ ಹೆನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟೇ ದಿನ ಅದಿರೋದು ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾನು ವರ್ಲ್ಡ್ ವೈಡ್ ಪ್ರೂವನ್ನು ನಾನು ಇದನ್ನು ತಂದಿದ್ದೀನಿ. ಏನು ಅಂದರೆ ಆಯಿಲ್. ಇದನ್ನು ಸತತವಾಗಿ ನೀವು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಬಿಳಿ ಕೂದಲು ಆಗಲ್ಲ. ನಂಬರ್ 1, ಯಾರ್ಯಾರಿಗೆ ಸ್ಪ್ಲಿಟ್ ಎಂಡ್ಸ್ ಇದೆ ಅಂದರೆ ಕೂದಲು ಸೀಳಿದೆ ಮತ್ತು ಅದು ಎರಡು ಭಾಗ ಆಗಿರುತ್ತೆ, ಅದಕ್ಕೆ ರಾಮಬಾಣ. ಹೇಮಾ, ನಮ್ಮ ಕೂದಲು ತುಂಬ ತೆಳ್ಳಗಿದೆ ಹೇಮಾ, ರಾಮಬಾಣ. ಇದು ಬಾಡಿ ಹೀಟ್, ನಾನು ಈಗಾಗಲೇ ಹೇಳಿದ್ದೀನಿ ಸುಮಾರು ವಿಡಿಯೋಸಲ್ಲಿ, ಬಾಡಿ ಉಷ್ಣದಿಂದ ನಮಗೆ ಪಿಗ್ಮೆಂಟೇಷನ್ ಆಗೋದು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗೋದು, ಗ್ರೇ ಹೇರ್ಸ್ ಆಗೋದು ಅಂತ ನಾನು ಹೇಳಿದ್ದೀನಿ. ಸೊ ಇದರಿಂದ ನಾನು ಲಾವಂಚದ ಹೆಂಗೆ ಹೇಳಿದ್ನೋ ಅದೇ ಥರ ಇದರಿಂದ ನಾನು ಯೂಸ್ ಮಾಡ್ತಿರೋ ಈ ಪದಾರ್ಥದಿಂದ ಬಾಡಿ ಕೂಲ್ ಆಗುತ್ತೆ. ಬಾಡಿ ಕೂಲ್ ಮಾಡೋಂಥ ಎಣ್ಣೆ ಇವತ್ತು ತಂದಿದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ಇವತ್ತು ಎಣ್ಣೆ ಮಾಡಿಟ್ಕೊಳ್ಳಿ ನಿಮ್ಮ ಮಕ್ಕಳಿಂದ ಹಿಡಿದು, ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗತ್ತೆ, ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಆಗಲಿ ಇನ್ನೇನಾದ್ರು ನೀವು ತೊಗೊಂಡ್ರೆ, ಆಯಿತಾ? ಸೊ ಇದನ್ನು ಯಾವ ರೀತಿ ಮಾಡಿದೆ ಮತ್ತು ಇದು ಏನೇನಕ್ಕೆ ಉಪಯೋಗ ಮಾಡಿದೆ, ಓಕೆ, ಇದ್ರದ್ದು ಇನ್ಫಾರ್ಮೇಷನ್ ಏನು, ಇದು ಏನೇನಕ್ಕೆ ಯೂಸು ಅಂತ ಹೇಳ್ಬಿಡ್ತೀನಿ. ಎಣ್ಣೆ ಕೂದಲು ಉದ್ದಾಗುತ್ತೆ. ನಂಬರ್ 1, ಕೂದಲು ಉದ್ದಾಗೋಕ್ಕೆ ಫಸ್ಟ್ ಪಾಯಿಂಟ್ ಏನು ಅಂದರೆ ಗ್ರೇ ಹೇರ್ಸ್, ಬಿಳಿ ಕೂದಲು ಕಪ್ಪಗಾಗುತ್ತೆ, ಕೂದಲು ಉದ್ದಾಗುತ್ತೆ, ಬಿಳಿ ಕೂದಲು ಬರಲ್ಲ ನಿಮಗೆ. ಯಾಕಂದರೆ ಬುಡದಲ್ಲಿ ಕೆಲಸ ಮಾಡುತ್ತಿದ್ದು, ಬುಡದಲ್ಲಿ ಕೆಲಸ ಮಾಡೋ ಎಣ್ಣೆ ಇವತ್ತು ನಾನು ತಗೊಂಬಂದಿರೋದು. ಓಕೆ, ಬಿಳಿ ಕೂದಲಿಗೆ ಬುಡದಲ್ಲಿ ಕೆಲಸ ಮಾಡುತ್ತೆ, ಮತ್ತು ಮೆಲಾನಿನ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡುತ್ತೆ. ಇನ್ಕ್ರೀಸ್ ಆದಾಗ ನಿಮಗೆ ಕಪ್ಪು ಕೂದಲು ಬರುತ್ತೆ. ಫೈನ್. ಮೆಲಾನಿನ್ ಪ್ರೊಡಕ್ಷನ್ ಕಮ್ಮಿ ಆದ್ರೇ ಬಿಳಿ ಕೂದಲು ಬರೋದು. ನೆಕ್ಸ್ಟು, ಕೂದಲು ಸೀಳು ಬಿಟ್ಕೊಂಡಿರೋದಕ್ಕೆ ರಾಮಬಾಣ. ಫೈನ್. ನಮ್ಮ ಕೂದಲು ಏನಂತೀವಿ, ದಟ್ಟವಾಗಿಲ್ಲ, ಇದಕ್ಕೆ ರಾಮಬಾಣ. ಅಲ್ಲಲ್ಲಿ ಕಟ್ಟಾಗುತ್ತೆ, ಎಸ್. ಮತ್ತು ಡ್ಯಾಮೇಜ್ ಆಗಿದೆ ನಮ್ಮ ಮಕ್ಕಳಿಗೆ ಕೂದಲಲ್ಲಿ ಏನಿದೆ, ಇದೆಲ್ಲ ಪ್ಯಾಚ್ ಟೆಸ್ಟ್ ಮಾಡಬೇಕು ಹೇಳಿದ್ದೀನಿ. ನೀವು ಮಕ್ಕಳಿಗೆ ಯೂಸ್ ಮಾಡಿ, ನಿಮಗೆ ಯೂಸ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಇಲ್ಲದೆ ಯೂಸ್ ಮಾಡಬೇಡಿ. ಏನಿದೆ ಮಕ್ಕಳಿಗೆ, ಇಷ್ಟಕ್ಕೂ ರಾಮಬಾಣ. ಇಷ್ಟು ಪಾಯಿಂಟ್ಸ್ ಇರೋ ಒಂದು ಎಣ್ಣೆನ ತಂದಿದ್ದೀನಿ, ಇಷ್ಟು ಬೆನಿಫಿಟ್ಸ್ ಇದೆ. ಪ್ಯಾಚ್ ಟೆಸ್ಟ್, ಪ್ಯಾಚ್ ಟೆಸ್ಟ್ ಅಷ್ಟೇ, ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ಆ ಎಣ್ಣೆ ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ. ನಾನು ಭೃಂಗರಾಜ ತಗೊಳ್ತಾ ಇದ್ದೀನಿ. ಭೃಂಗರಾಜದ ಪುಡಿ ಇದು ಎಲ್ಲರಿಗೂ ಅವೈಲಬಲ್ ಸಿಗುತ್ತೆ, ಆಯಿತಾ? ಅದಕ್ಕಿಂತ ಕಮ್ಮಿ ಹೈಬಿಸ್ಕಸ್ ಅಂದರೆ ದಾಸವಾಳದ ಹೂವಿನ ಪುಡಿ, ಕಮ್ಮಿ ಆಮ್ಲದ ಪುಡಿ ನೋಡಿ, ಬೆಟ್ಟದ ನಲ್ಲಿಕಾಯಿನ ಪುಡಿ. ಓಕೆ, ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಸ್ಟವ್ ಮೇಲೆ ಎಣ್ಣೆ ಹಾಕಿಟ್ಬಿಟ್ಟು ಆಮೇಲೆ ನಾನು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ನಿಮಗೆ. ಫೈನ್. ಅದಾದಮೇಲೆ ನಾನಿಲ್ಲಿ ರೋಸ್ ಮೇರಿ ಎಲೆಗಳನ್ನ ತಗೊಂಡಿದ್ದೀನಿ, dried. Okay, anti oxidant, vitamin ಯಥೇಚ್ಛವಾಗಿರೋದು ನೋಡಿ. ಅಂದಾಜು ಒಂದು 5ರಿಂದ 5 ಗ್ರಾಮ್ ಅಂದ್ಕೊಳ್ಳಿ.
2 ಚಿಟಿಕೆಯಷ್ಟು ಬೇವಿನ ಪುಡಿ. ನಾನೀಗ ಮಾಡ್ತಿರೋದು ಕಮ್ಮಿ ಕ್ವಾಂಟಿಟಿ ಆಗಿರೋದ್ರಿಂದ ನೀವು ಇಷ್ಟಿಷ್ಟೇ ಹಾಕ್ಕೊಳ್ಳಿ. ಓಕೆ, ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಒಂದೊಂದರದ್ದು ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ. ಇವಾಗ ನಾನು ಯೂಸ್ ಮಾಡ್ತಾ ಇರೋದು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್. ಇದು ಮುಳುಗಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಯೂಶ್ವಲಿ ನಾವು ಹೇರ್ ಡೈ ಎಲ್ಲ ಹೇಳಬೇಕಾದಾಗ ಕೆಲವೊಂದು ಕಮೆಂಟ್ಸ್ ಬರುತ್ತೆ, ಹೇಮಾ ಹೇರ್ ಡೈ ಅಂದರೆ ಕೆಮಿಕಲ್ಸ್ ಇರುತ್ತೆ, ಅದು ಹಾಕಿರ್ತಾರೆ ಇದು ಹಾಕಿರ್ತಾರೆ ಅಂತ ಬರುತ್ತೆ. ಸೊ ಈ ಥರ ನೀವು ಮಾಡಿಟ್ಕೊಂಡು ಎಣ್ಣೆ ನಿಮ್ಮ ಕಣ್ಣೆದುರಿಗೆ, ನಾನು ಹೇಳಿದ್ನಲ್ಲ, ನಿಮ್ಮ ಕಣ್ಣೆದುರಿಗೆ ಈ ಎಣ್ಣೆನ ಮಾಡಿಟ್ಕೊಂಡು ನೀವು ದಿನ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಬಿಳಿ ಕೂದಲು ಬರೋದು. ಸೊ ಕೊಬ್ಬರಿ ಎಣ್ಣೆಗೆ ಇಷ್ಟು ಮಿಕ್ಸ್ ಮಾಡಬೇಕು, ಆಯಿತಾ? ಸೊ ಬನ್ನಿ, ಇದನ್ನು ಸ್ಟವ್ ಮೇಲೆ ಹಚ್ಚಿಡ್ತೀನಿ. ಆಮೇಲೆ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಬೆನಿಫಿಟ್ಸ್. ನಿಮ್ಗೆ ಕಾಣ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಅದು ಸಿಮ್ಮಲ್ಲಿರಬೇಕು, ಯಾವುದೇ ಕಾರಣಕ್ಕೆ ಹೈ ಮಾಡೋಂಗಿಲ್ಲ, ಓಕೆನಾ? ಸಿಮ್ಮಲ್ಲೇ ಅದು ಚೆನ್ನಾಗದು ಕುದಿಬೇಕು. ಅದು ಕುದೀಲಿ. 5 ಮಿನಿಟ್ಸಲ್ಲಿ ನಮಗೆ ಎಣ್ಣೆ ರೆಡಿ ಆಗುತ್ತೆ. ಸೊ ಇದನ್ನು ಜಾಸ್ತಿ ಸಹ ಮಾಡಿಟ್ಕೊಳ್ಬೇಕು. ನಿಮ್ಮ ಹತ್ರ ವರ್ಜಿನ್ ಕೋಕೋನಟ್ ಆಯಿಲ್ ಇತ್ತು ಅಂದರೆ ಅದಕ್ಕಿಂತ ನೋಡಿ, ಅದಕ್ಕಿಂತ ಇನ್ನೊಂದಿಲ್ಲ. ವರ್ಜಿನ್ ಕೋಕೋನಟ್ ಆಯಿಲ್ ಇದ್ದರೆ ಧಾರಾಳವಾಗಿ ಅದನ್ನು ಯೂಸ್ ಮಾಡಿ. ನೋಡಿ, ನೊರೆ ನೊರೆ ಥರ ಬರುತ್ತೆ. ಒಂದು ಕುದಿ ಬರಲಿ. ನೋಡಿ, ಚೆನ್ನಾಗಿ ಕುದೀತಿದೆ. ಓಕೆ, ಇದು ರೋಸ್ ಮೇರಿ ಎಲೆ ಹಾಕಿದ್ದೀನಲ್ಲ, ಅದು ಸ್ವಲ್ಪ ಒಣಗ್ದಂಗೆ ಆಗುತ್ತೆ, ಡ್ರೈ ಆಗುತ್ತೆ. ಓಕೆ, ಆರಲಿ. ಫೈನ್. ನಿಮಗೆ ಕಲರ್ ಚೇಂಜ್ ಆಗುತ್ತೆ ನೋಡಿ. ಇಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ರೋಸ್ ಮೇರಿ ಕಲರ್ ನಿಮ್ಗೆ ಕಾಣ್ತಿದೆಯಾ? ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ ಯಾವ ರೀತಿಯಾಗಿದೆ. ಒರ್ಜಿನಲ್ ಆಗಿ ನಮಗೆ ರೋಸ್ ಮೇರಿ ಈ ಕಲರ್ ಇರುತ್ತೆ ನೋಡಿ, ಈ ಕಲರ್ ಇರುತ್ತೆ. ಫೈನ್. ಈಗ ನೋಡಿ, ಅಲ್ಲೊಂದು ಸ್ವಲ್ಪ ಬ್ರೌನಿಷ್ ಆಗಿದೆ. ಇದು ಚೆನ್ನಾಗಿ ಆರಿದ್ಮೇಲೆ ಎಣ್ಣೆನ ಸೋಸ್ಕೊಳ್ತೀನಿ. ಓಕೆ, ಈಗ ಒಂದೊಂದೇ ಬೆನಿಫಿಟ್ಸ್ ಹೇಳ್ತಾ ಬರ್ತೀನಿ ನಾನು ನಿಮಗೆ, ಆಯಿತಾ? ಬೆನಿಫಿಷಿಯಲ್ ಹೇಳ್ಬಿಡ್ತೀನಿ. ಇದು ರಾಮಬಾಣ ಬಿಳಿ ಕೂದಲಿಗೆ. ಹೇಗೆ ಅಂದರೆ, ಬಿಳಿ ಕೂದಲನ್ನ ಅದು ಕಪ್ಪು ಕೂದಲು ಒಂದೇ ಸಲ ಮಾಡಲ್ಲ, ಅದು ಡೈರೆಕ್ಟು ಹೇರ್ ಫಾಲಿಕಲ್ಸ್ಗೆ ಹೋಗಿ ಅಲ್ಲಿ ಸ್ಟಿಮ್ಯುಲೇಟ್ ಮಾಡಿ ಅದು ಹೆಲ್ಪ್ ಮಾಡುತ್ತೆ ಈ ಭೃಂಗರಾಜದಲ್ಲಿರೋ ಇಂಪಾರ್ಟೆಂಟ್ ಮಿನರಲ್ ವಿಟಮಿನ್ಸ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೆ, ಎಲ್ಲಿ? ಫಾಲಿಕಲ್ಸಲ್ಲಿ. ಆವಾಗ ನಮಗೆ ನ್ಯಾಚುರಲ್ ಹೇರ್ ಕೇರ್ ಆಗುತ್ತೆ. ಮತ್ತು ಈಗ ಭೃಂಗರಾಜಲ್ಲಿ ಯಥೇಚ್ಛವಾಗಿ ಏನೇನಿದೆ ಹೇಮಾ? ನೆಕ್ಸ್ಟ್ ಪ್ರಶ್ನೆ. ಇದು rich in nutrition and antioxidant. ಈಗಾಗಲೇ ಎಲ್ಲ ವೀಡಿಯೋಸಲ್ಲಿ ನಾನು ಹೇಳ್ತಾ ಬರ್ತಿದ್ದೀನಿ, ಆ್ಯಂಟಿ ಆಕ್ಸಿಡೆಂಟ್ ಇರೋದನ್ನ ಬಿಡಬೇಡಿ, ಮುಖಕ್ಕಾದರೂ ಸರಿ ಇಂಟೇಕಿಗಾದರೂ ಸರಿ, ಎಸ್ಪೆಷಲಿ ಲೇಡೀಸ್, ಆಯಿತಾ? ನೆಕ್ಸ್ಟು ಇದು ಹೆಂಗೆ, ಇದು ಹೇಳಿದ್ದೀನಿ ಆ್ಯಂಟಿ ಆಕ್ಸಿಡೆಂಟ್ ವಿಷಯ. ನೆಕ್ಸ್ಟು ಇದು ಹಾಕಿದ ತಕ್ಷಣ ಹೆಂಗೆ ಹೇಮ ಕೂದಲು ಬೆಳೆಯುತ್ತೆ, ಹೆಂಗೆ ಹೇಮ ಕೂದಲು ಕಪ್ಪಗಾಗತ್ತೆ? ನೆಕ್ಸ್ಟ್ ಕ್ವೆಶ್ಚನ್ಗೆ ಇದೇನು ಮಾಡುತ್ತೆ ಅಂದರೆ, ಕೂದಲು ಕಪ್ಪು ಮಾಡೋಕ್ಕಲ್ಲದೆ ದಟ್ಟವಾಗಿ ಕೂದಲನ್ನು ಬೆಳೆಯುತ್ತೆ, ಬೆಳೆಸೋಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಒಂದು ಅಪ್ಲಿಕೇಶನ್ ಅಲ್ಲಲ್ಲ, ನೀವು ಯೂಶಲಿ ಕೋಕೋನಟ್ ಆಯಿಲ್ ಹಾಕೋ ಜಾಗದಲ್ಲಿ ಈ ಥರ ನಾ ಹೇಳ್ದಂಗೆ ರೆಮಿಡೀಸ್ ಮಾಡ್ತಾ ಬನ್ನಿ, ಸತತವಾಗಿ ನಿಮಗೆ ಹೇರ್ ಡೈ ಹಚ್ಚೋದು ಅಥವಾ ಬ್ಲ್ಯಾಕ್ ಹೆನ್ನ ಹಚ್ಚೋದು ತಪ್ಪತ್ತೆ, ಆಯಿತಾ? ನೆಕ್ಸ್ಟು ಇದು ಬಂದುಬಿಟ್ಟು ಏನು ಮಾಡುತ್ತೆ ಅಂದರೆ, ಇದು ರೆಸ್ಟೋರ್ ಮಾಡುತ್ತೆ natural hair colour by promoting melanin production, ಆಯಿತಾ? Which is responsible for hair colour. ಈ ಪಾಯಿಂಟ್ ಅರ್ಥ ಆಯ್ತಾ? ಅದು ಪ್ರಮೋಟ್ ಮಾಡುತ್ತೆ ಮೆಲಾನಿನ್ ಪ್ರೊಡಕ್ಷನ್ನ. ಅದು ಪ್ರೊಡಕ್ಷನ್ನ ಪ್ರಮೋಟ್ ಮಾಡಿದಾಗ ಪಿಗ್ಮೆಂಟ್ ರೆಸ್ಪಾನ್ಸ್ ಆಗುತ್ತೆ ಫಾರ್ ಹೇರ್ ಕಲರ್, ಆಯಿತಾ? ಇದನ್ನು ಹೇಳಿದ್ದೀನಿ ಪಾಯಿಂಟು. ನೆಕ್ಸ್ಟು ಕೆಲವ್ರಿಗೆ ನಮ್ಮ ಕೂದಲು ಸ್ಟ್ರೆಂತ್ ಆಗಿಲ್ಲ, ಗಟ್ಟಿಗಿಲ್ಲ, ಅಂದರೆ ಗಟ್ಟಿಗಿಲ್ಲ ಇನ್ the sense strong ಆಗಿಲ್ಲ ಅಂತ ಬರುತ್ತೆ. ಆ ಸ್ಟ್ರಾಂಗ್ ಆಗಿಲ್ಲ ಅನ್ನೋ ಪ್ರಶ್ನೆಗೆ ಇವತ್ತಿನ ವೀಡಿಯೋಲಿ ಉತ್ತರ ಕೊಡ್ತೀನಿ. ಇದು ಬಂದು ಬುಡದಿಂದ ಕೆಲಸ ಮಾಡುತ್ತೆ. ಬುಡದಿಂದ ಕೆಲಸ ಮಾಡಿ ಸ್ಪ್ಲಿಟ್ ಎಂಡ್ಸ್ ಇದೆಯಲ್ಲ ಅದನ್ನು ತಡೆಗಟ್ಟುತ್ತೆ. ಅರ್ಥ ಆಯ್ತಾ? ನಾನು ಒಂದೊಂದು ಪಾಯಿಂಟು ನಿಮ್ಗೆ ಹೇಳ್ತೀನಿ. ಇವಾಗ ಒಂದು ಕೂದಲು ತಗೊಂಡಾಗ ಸೊ ನಮಗೆ ಸ್ಪ್ಲಿಟ್ ಎಂಡ್ಸ್ ನಾನು ಅದನ್ನು ನಿಮಗೆ ವೀಡಿಯೋ ಮಾಡಬೇಕಾದ್ರೆ ಶೋ ಮಾಡ್ತೀನಿ, ಆಯಿತಾ? ಸ್ಪ್ಲಿಟ್ ಎಂಡ್ಸ್ ಬಗ್ಗೆ. Next it reduces the stress. ಇದು ಕೂಲಿಂಗು, ಭೃಂಗರಾಜ ಕೂಲಿಂಗ್ ಪುಡಿ, ಆಯಿತಾ? ಈಗಾಗಲೇ ನಾನು ಹೇಳಿದ್ದೀನಿ, ಬಾಡೀಲಿ ಕೂಲಾದಷ್ಟು ಗ್ರೇ ಹೇರ್ಸ್ ಬರಲ್ಲ, ಪಿಗ್ಮೆಂಟೇಷನ್ ಬರಲ್ಲ ಅಂತ ನಾನು ಹೇಳಿದ್ದೀನಿ. ಇದು ಬೆಸ್ಟ್ ಕಾಂಬಿನೇಷನ್ ನಾನು ಹೇಳ್ಬಿಡ್ತೀನಿ ನೋಡಿ. ಭೃಂಗರಾಜಗೆ ಆಮ್ಲ ನೀವು ಮಿಕ್ಸ್ ಮಾಡಿದ್ರೆ ಅತಿ ಅಮೃತ ಅಂತಲೇ ಹೇಳ್ತೀನಿ. ಆಮ್ಲ ಪೌಡ್ರು ನಾನು ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ, ಆಯಿತಾ? ಭೃಂಗರಾಜನ ಬಗ್ಗೆ ಇಷ್ಟೊಂದು ಡೀಟೇಲ್ ಕೊಟ್ಟಿದ್ದೀನಿ. ಆಮ್ಲ ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಯಥೇಚ್ಛವಾಗಿದೆ, ರೋಸ್ಮೇರಿ ಆ್ಯಂಟಿ ಆಕ್ಸಿಡೆಂಟು, ಇದ್ರ ಬಗ್ಗೆ ಎಲ್ಲ ಒಂದೊಂದು ಪಾಯಿಂಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀಮ್ ಪೌಡ್ರ್ ಏನು ಹಾಕಿದ್ರೆ, ಏನಾದ್ರು ಇನ್ಫೆಕ್ಷನ್ ಇದ್ದರೆ, ತಲೇಲಿ ಗಾಯ ಇದ್ದರೆ, ಸಣ್ಣ ಸಣ್ಣ ಮಕ್ಕಳಲ್ಲಿ ಕೂದಲಲ್ಲಿ ಅಂದರೆ ತಲೆಯಲ್ಲಿ ಹೇನ್ಗಳಿದ್ರೆ ಇದಕ್ಕೆಲ್ಲ ರಾಮಬಾಣ. ಓಕೆ, ಇದು ಹೇಳೋದೇ ಬೇಡ. ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಯಥೇಚ್ಛವಾಗಿರೋ ಹೈಬಿಸ್ಕಸ್ ಹೂವುಗಳು ಮತ್ತು ಎಲೆಗಳಲ್ಲಿ ನಮಗೆ ಶ್ಯಾಂಪು ಆಗಿ ಕೆಲಸ ಮಾಡುತ್ತೆ. ಇಷ್ಟು ಡೀಟೇಲ್ಸ್ ಕೊಟ್ಬಿಟ್ಟಿದ್ದೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದನ್ನೊಂಚೂರು ಫಿಲ್ಟ್ರ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ತೀನಿ. ಎಣ್ಣೆ ಏನು ಮಾಡ್ಕೊಳ್ಳಿ, ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರು ವಯಸ್ಸಾದವ್ರವರೆಗೂ ಉಪಯೋಗಿಸ್ಕೊಳ್ಬೋದು. ಬಟ್ ಪ್ಯಾಚ್ ಟೆಸ್ಟ್ ಮಾಡಿ, ಆನ್ ಎ ಸೋಷಲ್ ಪ್ಲ್ಯಾಟ್ಫಾರ್ಮ್ ನಾನು ಇದು ಹೇಳಲೇಬೇಕು, ಓಕೆನಾ? ಫಿಲ್ಟ್ರ್ ಮಾಡ್ಕೊಳ್ಳೋಕೆ ಮುಂಚೆ ಒಂದ್ಸಲ ನೀಟಾಗಿ ನೋಡಿ, ತಳದಲ್ಲಿ ಹೋಗಿ ಕುತ್ಕೊಂಡಿರುತ್ತೆ. ಇದನ್ನು ನೀವೇನು ಮಾಡಿ ಅಂದರೆ, ಸ್ನಾನ ಮಾಡೋಕ್ಕೆ ಮುಂಚೆ ಇದನ್ನು ಪ್ಯಾಕಾಗಿ ಅಪ್ಲೈ ಮಾಡಿ. ನಾನು ಹೇಳ್ತೀನಿ, ಇದಕ್ಕೆ ಮೆಂತ್ಯ ಇದೆಯಲ್ಲ, ಮೆಂತ್ಯನ ಇಡೀ ರಾತ್ರಿ ಒಣಗಿಸ್ಬಿಟ್ಟು ಅದನ್ನು ನೀವು ಇದಕ್ಕೆ ಪ್ಯಾಕಾಗಿ ಯೂಸ್ ಮಾಡ್ಬೋದು. ಅದರಿಂದನೂ ಹೇರ್ ಫಾಲ್ ಆಗೋಲ್ಲ. ಭೃಂಗರಾಜ, ಆಮ್ಲ, ಮೆಂತ್ಯ ಇನ್ನೊಂದು ಗುಡ್ ಕಾಂಬೋ ಅದು ಕೂದಲಿಗೆ. ಸೊ ಯಾವುದು ಇಲ್ಲಿ ವೇಸ್ಟ್ ಅನ್ನೋ ಪದಾರ್ಥ ಇಲ್ಲ. ನೀವೇನೇನು ಬಳಸ್ತಿದ್ದೀರೋ ಇಷ್ಟರಲ್ಲೂ ವೇಸ್ಟ್ ಅನ್ನೋ ಪದಾರ್ಥ ಇಲ್ಲ, ಆಯಿತಾ? ಈಗ ಇದನ್ನು ಚೆನ್ನಾಗಿ ನಾನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಫೈನ್. ಇದನ್ನೊಂದು ಜಾಸ್ತಿ ಮಾಡಿಟ್ಕೊಂಡು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ದಂಗೆ ನಾನು ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಿದ ತಕ್ಷಣ ನಿಮ್ಮ ಜೊತೆ ನಾನು ಗಿಡಗಳದ್ದು ಡೈ ಹೇಳ್ಕೊಡ್ತೀನಿ, ಓಕೆನಾ? ನೋಡಿ, ಎರಡು ರೀತಿ ಮಾಡ್ಬೋದು. ಒಂದು ನೀವು ಕೈಯಲ್ಲಾದರೂ ಹಚ್ಕೊಳ್ಬೋದು, ಇಲ್ಲ ಈ ಥರ ಕಾಟನಲ್ಲಿ ಡಿಪ್ ಮಾಡಿ ಹಚ್ಕೊಳ್ಬೋದು. ಓಕೆ, ನಾನು ಈ ಕಾಟನ್ನ ಸೋಕ್ ಮಾಡಿರ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು 2 ದಿನಕ್ಕೆ ಒಂದ್ಸಲ ಅಪ್ಲಿಕೇಶನ್ ಮಾಡಬೇಕು. ಕೆಲವರು ವಾರಕ್ಕೊಂದ್ಸಲ ಎಣ್ಣೆ ಹಚ್ಚೋರು ಇರ್ತಾರೆ. ಸೊ ಅಂಥವ್ರಿಗೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ವೀಕೆಂಡಲ್ಲಿ ಹಚ್ಚಿ ಕೂದಲಿಗೆ. ಓಕೆ, ವೀಕೆಂಡಲ್ಲಿ ಹಚ್ಚಿ. ಆಮೇಲೆ ಈ ಫ್ಲೇವರ್ಡ್ ಕೊಬ್ಬರಿ ಎಣ್ಣೆ ಎಲ್ಲ ಯೂಸೇ ಮಾಡೋಕ್ಕೆ ಹೋಗಬೇಡಿ.
ವರ್ಜಿನ್ ಯೂಸ್ ಮಾಡಿ, ಕೋಲ್ಡ್ ಪ್ರೆಸ್ ಯೂಸ್ ಮಾಡಿ, ಇಲ್ಲ ಪ್ಯಾರಾಚೂಟ್ ಯೂಸ್ ಮಾಡಿ, ಇಲ್ಲ ನಿಮ್ಮ ಮನೇಲೇ ಕೊಬ್ಬರಿ ಇತ್ತು ಅಂದರೆ ಗಾಣಕ್ಕೆ ಹೋಗಿ ಅದನ್ನು ಹಾಕ್ಸ್ಕೊಂಬಂಡು ಉಪಯೋಗಿಸ್ಕೊಳ್ಳಿ. ಫೈನ್. ನಾನು ಯಾವ ರೀತಿ ಮಾಡಿದೆ ಅಂತ ನೋಡಿದ್ರಿ ಅಲ್ವಾ? ಫಸ್ಟು ಈಗ ಆಯಿಲ್ ಅಪ್ಲಿಕೇಶನು ತುಂಬ ಮುಖ್ಯ ಆಗುತ್ತೆ ನಮಗೆ, ಆಯಿತಾ? ಕೂದಲನ್ನ ಎರಡು ಭಾಗ ಮಾಡಿಕೊಡಿ. ಒಂದು 5 ನಿಮಿಷ ಸ್ಪೆಂಡ್ ಮಾಡಿ ನಿಮ್ಮ ಕೂದಲಿಗೋಸ್ಕರ, ಆಯಿತಾ? ನೋಡಿ, ಈಗ ಒಂದು ನಿಮಗೆ ಟಿಪ್ ಅಂತಾದರೂ ತೊಗೊಳ್ಳಿ, ಇದು ಟ್ರಿಕ್ಸ್ ಅಂತಾದರೂ ತೊಗೊಳ್ಳಿ. 4 ಬೆರಳು ತೊಗೊಳ್ಳಿ, 4 ನೋಡಿ, ನಿಮ್ಮ ಹಣೆಯಿಂದ 4 ಮತ್ತು ಇನ್ನೊಂದು 4. ಫೈನ್. ನೋಡಿ, ಹಣೆಯಿಂದ 4 ಮತ್ತು ಅಲ್ಲಿಂದ 4, ಸೊ 8 ಆಯಿತು. 8 ಹಿಂದೆ ಈ ಪಾಯಿಂಟ್ ಬಂದಿದೆಯಲ್ಲ, ಫಸ್ಟು ನೀವು ಆಯಿಲಿಂಗ್ ಮಾಡಬೇಕಾದಾಗ ಫಸ್ಟು ನೀವೇನು ಮಾಡಬೇಕು ಅಂದರೆ, ನಾನು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದಲ್ಲ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ನಿಮಗೆ. ಈ ಪಾಯಿಂಟ್ನ ನೋಟ್ ಮಾಡಿಟ್ಕೊಳ್ಳಿ. ಫೈನ್. ಇಲ್ಲಿ ಸೊ ಅಲ್ಲಿಗೆ ನೀವು ನೋಡಿ, ನೆತ್ತಿ ಅಂತ ಹೇಳ್ತೀವಿ ಅದನ್ನು ಅಲ್ವಾ? ಫಸ್ಟು ಅಲ್ಲಿಗೆ ಒಂದು ಮೆತ್ತಗೆ ಮೆತ್ತಗೆ ನೀವು ಹೆಂಗೆ ಮಾಡಬೇಕು ಅಂದರೆ ನಿಮ್ಗೊಂಥರ ಡ್ರೌಸಿನೆಸ್ ಥರ ಫೀಲ್ ಆಗಬೇಕು. ಯಾರಾದರೂ ಇದ್ದರೆ ಹೆಲ್ಪ್ ತಗೊಳ್ಳಿ. ಫೈನ್. ಒಂದೆರಡು ನಿಮಿಷ ಆದಮೇಲೆ ಫಸ್ಟ್ ಅಲ್ಲಿ ಕೂದಲು ಅಪ್ಲೈ ಮಾಡಿ ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಹಾಕ್ಕೊಂಡ್ರೂ ಚಿಂತೆ ಇಲ್ಲ. ಫೈನ್. ಇಲ್ಲ ನಮ್ಗೆ ಹೆಲ್ಪ್ ಮಾಡೋರು ಇದ್ದಾರೆ, ಹೆಲ್ಪ್ ತಗೊಳ್ಳಿ. ನೋಡಿ, ಇದನ್ನು ಹೆಂಗೋ ಕೊಬ್ಬರಿ ಎಣ್ಣೆ ನೀವು ತಲೆಗೆ ಹಚ್ತೀರಲ್ವ, ಆ ಟೈಮಲ್ಲಿ ಈ ಥರ ಎಣ್ಣೆ ಮಾಡಿಟ್ಕೊಳ್ಳಿ. ನಾನು ಯೂಸ್ ಮಾಡಿರೋದು ರಾಜದಲ್ಲಿ ರಾಜದ ಎಣ್ಣೆ ಅಂದರೆ ಭೃಂಗರಾಜ. ಫೈನ್. ಸೊ ನೋಡಿ, ಇದನ್ನು ಸ್ಕ್ವೀಸ್ ಮಾಡಿಕೊಂಡು ಕೈಯಲ್ಲಿ ಅಪ್ಲೈ ಮಾಡೋದು ತೋರಿಸ್ತೀನಿ. ಎಣ್ಣೆ ತಗೊಳ್ಳಿ, ಎರಡು ಕೈ ಹಿಂಗೆ ಮಾಡಿಕೊಂಡು ನೋಡಿ, ಯಾವತ್ತೂ ಬಿಳಿ ಕೂದಲು ನಿಮಗೆ ಬರೋದಿಲ್ಲ. ಈಗ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ವೈಟ್ ಹೇರ್ ಸ್ಟಾರ್ಟ್ ಆಗಿದೆ, ಅದು ಪ್ರೀ ಮೆಚ್ಯೂರ್ ಹೇರ್ಸ್ ಅಂತ ಹೇಳ್ತೀವಿ ನಾವು. ಸೊ ಈ ಥರ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಎಂಡ್ ಮಾಡ್ಕೊಳ್ಳಿ, ಮತ್ತು ಅದೇ ಥರ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಎಂಡ್ ಮಾಡ್ಕೊಳ್ಳಿ. ನಮಗೆ ಕೂದಲಲ್ಲಿ ಎಣ್ಣೆ ಹರ್ಕೊಂಡು ಬರಬೇಕು ಅನ್ನೋದು ಎಲ್ಲೂ ರೂಲ್ಸ್ ಇಲ್ಲ. ನಮ್ಮ ಬುಡಕ್ಕೆ ಫೋಕಸ್ ಮಾಡಬೇಕು ಕೂದಲಿಗಿನ. ನೋಡಿ, ನಮ್ಮ ಬುಡಕ್ಕೆ ಫೋಕಸ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ನಿಮಗೆ ಈ ಎಲೆಗಳನ್ನ ಸುಮ್ಮನೆ ಕೈಯಲ್ಲಿ ರಬ್ ಮಾಡ್ಕೊಳ್ಳಿ, ಎಷ್ಟು ಕಪ್ಪಗಾಗುತ್ತೆ ಗೊತ್ತಾ?
ನಾಳೆ ನೀವು ಸೀಗೆಕಾಯಿ ಹಾಕ್ಕೊಂಡು ಅಥವಾ ಶ್ಯಾಂಪು ಹಾಕ್ಕೊಂಡು ಇದು ಮಾಡ್ಬೋದು. ಓಕೆ, ನೋಡಿ, ಜಸ್ಟ್ ನಾನು ಜಾಸ್ತಿ ಸ್ಟೆಪ್ಸ್ ಹೇಳ್ಬೋದು, ಎಲ್ಲರಿಗೂ ಟೈಮ್ ಇರಲ್ಲ ಅಲ್ವಾ? ಸೊ ಟೈಮ್ ಇತ್ತು ಅಂದರೆ ಹಬೆ ಕೊಟ್ಕೊಳ್ಳಿ. ನಾನು ಹಳೆ ವೀಡಿಯೋಸ್ ಎಲ್ಲ ತೋರಿಸಿದ್ದೀನಿ ಟವೆಲ್ನ ಹಬೆ ಇಟ್ಬಿಟ್ಟು ಹೆಂಗೆ ತೊಗೊಳ್ಳೋದು ಅಂತ. ಮೇಯ್ನು ನೋಡಿ, ಬುಡಕ್ಕೆ ಫೋಕಸ್ ಮಾಡ್ಕೊಳ್ಬೇಕು, ಆಯಿತಾ? ಚೆನ್ನಾಗಿ ಅಪ್ಲೈ ಮಾಡಿದ್ನಾ? ಈಗ ಬ್ಯಾಕ್ ಸೈಡಲ್ಲಿ ಈ ಥರ ಅಷ್ಟೆ. 5 to 10 minutes massage ಮಾಡ್ಕೊಳ್ಳಿ. ಆಮೇಲೆ ನೀಟಾಗಿ ಕೋಮ್ ಮಾಡಿದ್ರೂ ಪರವಾಗಿಲ್ಲ, ಯೂಶ್ವಲಿ ಕೋಮ್ ಮಾಡಿ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಒಂದು ನಾಟ್ ಹಾಕ್ಕೊಳ್ಳಿ. ನಿಮಗೆ ಬೇರೆಯವ್ರು ಮಾಡ್ತಿರುವಾಗ ಮಸಾಜು ಒಂದು ನಿದ್ದೆ ಥರ ಬರಬೇಕು. ಸೊ ಅದು ಪರ್ಫೆಕ್ಟ್. ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಹೇರ್ ಆಯಿಲಿಂಗ್ ಬಗ್ಗೆ ವೀಡಿಯೋಸ್ ಮಾಡಿದ್ದೀನಿ ನೋಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಅದರಲ್ಲಿ ಯಾವ ರೀತಿ ನೀವು ಸ್ಟೀಮಿಂಗ್ ಕೊಡ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ನಾನು ಇಲ್ಲೆಲ್ಲ ಎಣ್ಣೆನೇ ಹಾಕಿಲ್ಲ ಫ್ರೆಂಡ್ಸ್, ನೆಸೆಸಿಟಿ ಇಲ್ಲ, ಬೇಕಿದ್ದರೆ ಹಾಕ್ಕೊಳ್ಳಿ. ನಾನು ಯೂಶ್ವಲಿ ಬುಡಕ್ಕೆ ಫೋಕಸ್ ಮಾಡ್ತೀನಿ, ಓಕೆನಾ? ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಫೈನ್. ಆಮೇಲೆ ಕೆಲವ್ರಿಗೆ ಮುಂಭಾಗದಲ್ಲಿ ನನಗೂ ಇದೆ ಪುಡಿ ಕೂದಲು, ಸೊ ಅದೆಲ್ಲ ರಾಮಬಾಣ. ನನಗೆ ಎಷ್ಟು ಪುಡಿ ಕೂದಲು ಇತ್ತು ಗೊತ್ತಾ ಮುಂಚೆ. ಸೊ ನಾನು ಎಣ್ಣೆನೇ ಸತತವಾಗಿ ಯೂಸ್ ಮಾಡ್ತಾ ಬರ್ತೀನಿ. ನೋಡಿ ಇಲ್ಲಿ ನೋಡಿ, ಇಷ್ಟೆ. ನೆಕ್ಸ್ಟು ನಾ ಹೇಳೋದು ಕೆಲವು ಪಾಯಿಂಟ್ಸ್ನ ಸೀರಿಯಸ್ ಆಗಿ ತೊಗೊಳ್ಳಿ. ಎಷ್ಟೋ ಆಯುರ್ವೇದಿಕ್ ಪ್ರಾಡಕ್ಟ್ಸು ಎಲ್ಲರಿಗೂ ಸೂಟ್ ಆಗೋಲ್ಲ, ನಂಬರ್ 1, ಆಯಿತಾ? ಸೊ ಭೃಂಗರಾಜ ನನಗಾದರೆ ನಿಮ್ಗಾಗಬೇಕು ಅಂತ ಇಲ್ಲ. ಸೊ ಸ್ವಲ್ಪ ಕೂದಲು ತಗೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಫೈನ್. ಈ ಪಾಯಿಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ. ಸೇಮ್ ನೋಡಿ, ಡೈ ಹಚ್ದಂಗೆ ಆಯಿತು ಕೂದಲು ಅಲ್ವಾ? ಸೊ ಅದಕ್ಕೆ ನಾನು ಹೇಳೋದು ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ಸ್ವಲ್ಪ ಕೂದಲು ತೆಗೆದು ಒಂಚೂರು ಎಣ್ಣೆ ಹಚ್ಕೊಂಡು ನೋಡಿ. ಯೂಶ್ವಲಿ ಆಗಲ್ಲ, but on safer side patch test ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಒಂದು ಬಾಟ್ಲಲ್ಲಿ ಮಾಡಿಟ್ಕೊಳ್ಳಿ, ಇಟ್ಕೊಂಡಾಗ ಯಾವಾಗ ಬೇಕೋ ಆವಾಗ ಆಯಿಲಿಂಗ್ ಮಾಡ್ಕೊಳ್ಬೋದು, ಓಕೆನಾ? ನೀನು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ. ಹೊಸಬ್ರಿಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like share subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ thank you for watching. ಅಕಸ್ಮಾತ್ ಇವತ್ತು ಯೂಟ್ಯೂಬ್ ಏನಾದ್ರು ಹೈಪ್ ಕೊಟ್ಟರೆ ದಯವಿಟ್ಟು ಹೈಪ್ ಮಾಡಿ, ಓಕೆನಾ?